ಎಲ್ಲಾ ಆಯ್ತಾ আজি ಏ ಶಾ ಬುಡತೆ ಮಾತಾಡಲಹ ಬಾಗೋ ಏ ಶಕ್ಕೆ ಇಜಾಲು ಮಾತಾಡಬೇಕು ಅಣ್ಣೇ ಮೋದಿ ಚಿನ್ನಿ ಕೂಡಿದ್ರೆ ಇವಾಗ ಉನ್ನೈಕ ಬರ್ಡನ್ ಅವರೇ ಮಾಡಬೇಕು ಅಂದ್ರೆ ಪಿಎನ್ ಅವರೇ ಅವರೇ ಮಾಡಬೇಕು ಮುಂದಿನ ಸ್ಟೆಪ್ ಕೊಡ್ತಕ್ಕೆಲ್ಲ ಸುಂದಿದು ಅಣ್ಣೇ ಅಂತ ಕ್ರಮ ತರಬೇಕು ರೆಡಿಯಾ ರೆಟ್ಮೆಂಟ್ ಆನ್ ಮಾಡ್ಬೇಕು ಅಪೇ ಅಪೇ ಕರ್ನಾಟಕ ಎಲ್ಲ ಸುನ್ನವರೇ ಕರ್ನಾಟಕ ಇಂಡಿಯಾದಲ್ಲ ಕದಂಗ್ರ ಅರಿಯಾನ ರಾಜಸ್ಥಾನ ಎಲ್ಲ ನೀವು ಹೇಳಬೇಕಾಯಿತು ಸ್ಟೇಟ್ಮೆಂಟ್ ಅವರ ಅವರ ಆ ಬಿಡಿ ಸುಮ್ಮನೆ ಬೇಸ್ಟ್ ಹೇಳೋದು ಭಾರತ ನೀನು ಶಾಶ್ವತ ಹೆಂತಾಯ್ತು ಯಾವುದು ಇಂಡಿಯ ಅಷ್ಟೇ ಆಮೇಲೆ ಮೈನ್ ಲೀಡರ್ಸ್ ಎಸ್ ಎಸ್ನವರು ಅವ್ರ ಸೊಸೆಂದರು ಅವ್ರೆಲ್ಲ ಮಕ್ಕಳು ಗಂಡು ಮಕ್ಕಳು ಮಜ್ಜೆ ಮಾಡ್ಕೊಂಡ್ರೆಲ್ಲ ಮುಸ್ಲಿಮ್ಸ್ ಸುಮ್ಮನೆ ಅವ್ರಷ್ಟು ಕಂಡುಗಳಿದ್ದಾರ ಮುಸ್ಲಿಮ್ ಏಳು ಗಂಡು ಇಂದಿರಾ ಗಾಂಧಿ ಗಂಡ ಮುಸ್ಲಿಮ್ ಅವ್ರು ಇಲ್ಲ ಅಂತ ಹೇಳ್ತಾ ಇಲ್ಲ ಮಾಡ್ಕೊಂಡಿದ್ದಾರೆ ಧರ್ಮದ ಬಗ್ಗೆ ಕಿಚ್ಚ ಇದು ಮಾಡ್ತಾರ ಬಿಜೆಪಿ ಧರ್ಮಾರೆ ಕಾಂಗ್ರೆಸ್ಗೆ ಇಷ್ಟ ಕುಡಿಯೋದ್ ನೀರಿಲ್ಲ ಅಂತ ಅವ್ರಲ್ಲ ನಮ್ಗೆ ಇರ್ತಿರ್ಲಿಲ್ಲ ಅಷ್ಟೇ ಅವ್ರ ಡೆವಲಪ್ಮೆಂಟ್ ಅಷ್ಟೇ ಯಾರು

ಅಲ್ಲ ಮೇಡಮ್ ಉಂಟಲ್ವಾ ಅದು ಬೋರ್ಡ್ ಇದ್ರೇಟಿವ್ ಬಗ್ಗೆ ಹದಿನಾರು ಬಜೆಟ್ ಇಂಡಿಯಾದಲ್ಲಿ ಅವನು ಅಡ್ಮಿನಿಸ್ಟೇಟಿವ್ ಎಸ್ ಇಡೋರ್ ಇಲ್ಲ ಇದ್ರಿಗೆ ಮೋದಿ ಇವಾಗ ಗೊತ್ತಿಲ್ಲ ಅವಾಗ ಅವನಿಲ್ ರೈಲ್ವೆ ಸ್ಟೇಷನ್ ರಾಸ್ಕೋನಲ್ಲಿ ಟೀ ಹಾಕೊಂಡು ಹಲ್ಮಾರಿ ಜನ ಅವನಿಗೆ ಮನ್ ಕಿ ಬಾತ್ ಬ್ಯಾಕ್ ಗ್ರೌಂಡ್ ಏನಿದೆ ನೋಡಿ ಅವನು ಮನ್ ಕಿ ಬಾತ್ ಮಾಡ್ತಾನೆ ಅವ್ನು ಎಕ್ಸ್ಪೈರಿಟಿ ಒನ್ ಸೈಡ್ ಮಾತಾಡ್ತಾನೆ ಯಾರು ಕ್ವಶನ್ ಮಾಡಂಗಿಲ್ಲ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ ಇವರು ಕ್ವಶನ್ ಮಾಡಕ್ ಬರ್ಲಿ ಮತ್ತೆ ಮಾತಾಡೋದಿಕ್ಕೆ ಆಗೋದಿಲ್ಲ ಅವ್ನ ಕೈಲಿ ಹತ್ ಬಿಡ್ತಾನೆ ಸಿದ್ದರಾಮಯ್ಯ ಕಾನ್ಸ್ಟಿಟ್ಯೂಷನ್ ಫ್ರಿಅಂಶನ್ ಬರಲ್ಲ ಅವ್ನಿಗೆ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ